ನಾನು ಮುಂಚೆ ಒಂದು ಕಂಪ್ನೀಲಿ ಕೆಲಸ ಮಾಡ್ತಾಯಿದ್ದೆ. ತಿಂಗಳಿಗೆ ನನಗೆ 18,000 ರೂಪಾಯಿ ಸಂಬಳ ಇತ್ತು. ಆದರೆ 18,000 ರೂಪಾಯಿ ಈಗಿನ ಬೆಲೆ ಏರಿಕೆಗಳಿಂದ ನನಗೆ ತಿಂಗಳಿಗೆ ಮೇಂಟೆನೆನ್ಸ್ಗೆ ಸಾಕಾಗೋದಿಲ್ಲ. ಅದರಿಂದ ನಾನು ಏನು ಮಾಡಿದೆ, rapido ಕಸ್ಟಮರಾಗಿ ಓಡಾಡ್ತಾ ಇದ್ದೆ. ಅಂದರೆ ನನ್ನ ಬೈಕ್ ಸರ್ವಿಸ್ ಬಿಡಬೇಕಾದ್ರೆ rapidoದಲ್ಲಿ ಓಡಾಡ್ತಾ ಇದ್ದೆ. rapido ಮಾಡಿದ್ರೆ ಹೆಚ್ಚಿಗೆ ಗಳಿಸ್ಬೋದು ಅನ್ನೋದಕ್ಕೋಸ್ಕರ ಏನು ಮಾಡಿದೆ, ಇವಾಗ rapido ಮಾಡೋದನ್ನು 5 ತಿಂಗಳಿಂದ ಶುರು ಮಾಡಿದ್ದೀನಿ. ಇದರಿಂದ ನಾನು ಪ್ರತಿದಿನ 1,000 ರೂಪಾಯಿ ಗಳಿಸ್ತೀನಿ. ತಿಂಗಳಿಗೆ 30,000 ರೂಪಾಯಿ ಆಗುತ್ತೆ. ನನ್ನ ಫ್ಯಾಮಿಲಿ ಮೇಂಟೆನೆನ್ಸ್ಗೆ, ನನ್ನ ಖರ್ಚುಗಳಿಗೆ, ನನ್ನ ಎಲ್ಲದಕ್ಕೂ ಸರಿ ಹೋಗಿದೆ. ಆದರೆ ಯಾವುದೇ ಒಂದು ಈ ಸರ್ಕಾರ ಏನು ಮಾಡಿದೆ ಅಂದರೆ, ಇಲ್ಲಿಗಲ್ ಅನ್ನೋದು ಏನಿದೆ, ಬೆಡ್ಡಿಂಗ್ ಆ್ಯಪ್ಗಳಿಗೆ ಪರ್ಮಿಷನ್ ಕೊಟ್ಟಿದೆ, ಸಾರಾಯಿ ಅನ್ನೋದನ್ನಿದೆ, ವಿಮಲ್ಲು ಆರೋಗ್ಯ ಹಾಳಾಗತ್ತೆ, ಜನ ಸಾಕ್ತಾ ಇದ್ದಾರೆ, ಸಾಯ್ತಾ ಇದ್ದಾರೆ, ಅದಕ್ಕೆಲ್ಲ ಪರ್ಮಿಷನ್ ಇದೆ. ಅಂಥದ್ದೆಲ್ಲವನ್ನ ಅವ್ರು ಪರ್ಮಿಷನ್ ಕೊಟ್ಟು ಜನಗಳಿಗೆ ಒಂದು ದಾರಿ ತಪ್ಪಿಸ್ಬೇಕಾದ್ರೆ ನಾವು ದುಡಿದು ತಿಂತಾ ಇದ್ವಿ. ಬಸವಣ್ಣವ್ರು ಹೇಳಿದ್ದಾರೆ, ಕಾಯಕವೇ ಕೈಲಾಸ. ನಾವೇನು ಕದ್ದು ಬದುಕ್ತಾ ಇಲ್ಲ ಅಥವಾ ಮತ್ತೊಬ್ಬರ ಹತ್ರ ಕಿತ್ಕೊಂಡು ಬದುಕ್ತಾ ಇಲ್ಲ, ದುಡಿದು ಬದುಕ್ತಾ ಇದ್ದೀವಿ. ಈ ಬಿಸಿಲಲ್ಲಿ, ಈ ಗಾಳಿಯಲ್ಲಿ ಎಲ್ಲರೂ ನಾವು ಶ್ರಮಪಟ್ಟು ನಾವು rapido captains ಏನು ಮಾಡ್ತಾ ಇದೀವಿ, ದುಡಿತಾ ಇದ್ದೀವಿ, ದುಡಿದು ನಾವು ಬದುಕ್ತಾ ಇದ್ದೀವಿ. ಈಗ ನಮ್ಮಲ್ಲಿರುವ ಒಂದು ಏನಪ್ಪ, ನಮ್ಮ ಸ್ವಾತಂತ್ರ್ಯನ ಗೌರ್ಮೆಂಟ್ ಏನು ಮಾಡ್ತಾರೆ, ಕಿತ್ಕೋತಾ ಇದ್ದಾರೆ. ಸೊ ನಮ್ಮ ಸ್ವಾತಂತ್ರ್ಯನ ಕಿತ್ಕೊಂಡಂಗೆ ಇದು. ನಾವ್ಯಾರೋ ಕಳ್ತನ ಮಾಡೋಕೆ ಹೋಗ್ತಾ ಇಲ್ಲ, ದುಡಿದು ಬೆಳಗ್ಗೆಯಿಂದ ಸಂಜೆವರೆಗೆ ಸಂಪಾದನೆ ಮಾಡೋಗ್ತೀವಿ. ಇವಾಗ ನಮ್ಮ ಹಿರಿಯರು ಹೇಳಿದ್ರು, ಅವ್ರಿಗೊಂದು 65 ವರ್ಷ ಆಗಿದೆ ಅಂತ. 65 ವರ್ಷದಲ್ಲಿ ಅವ್ರು ಕೆಲಸ ಮಾಡ್ತಾರೆ ಅಂದರೆ ಅವ್ರಿಗೆ ಒಂದು ನೀಡಿದೆ, ಅದಕ್ಕೋಸ್ಕರ ಅವ್ರು ಮಾಡ್ತಾ ಇದ್ದಾರೆ. ಅದೇ ರೀತಿ ಗೌರ್ಮೆಂಟ್ ಏನು ಮಾಡಬೇಕು ಅಂದರೆ, ದಯವಿಟ್ಟು ಇದಕ್ಕೆ ಒಂದು ರೀತಿ ನಿಯಮಗಳನ್ನು ರೂಪಿಸಿ ನಮಗೆ rapido ಮಾಡೋದಕ್ಕೆ ಪರ್ಮಿಷನನ್ನು ಕೊಡಬೇಕು. ಅದ್ರ ಜೊತೆಗೆ ಏನಪ್ಪ ಅಂತಂದರೆ, ನಮ್ಮ rapido bike taxi ಏನಿದೆ, ನಮ್ಮೆಲ್ಲರ ಒಳಿತಿಗಾಗಿ ಸರ್ಕಾರದಿಂದಲೇ ಕೆಲವು ನೀತಿ ನಿಯಮಗಳು ರೂಪಿಸಿ ನಮಗೆ ಯೋಜನೆಗಳನ್ನು ಮಾಡಬೇಕು. ಏನಕ್ಕಂದರೆ ಈಗ ಒಂದು ಕೆಲಸಕ್ಕೆ ಹೋಗ್ತೀವಿ ಅಂದರೆ 18-20 ಸಾವಿರ ರೂಪಾಯಿ ಕೊಡ್ತಾರೆ, ಮೈಸೂರಲ್ಲಾಗಲಿ ಮತ್ತೊಂದು ಕಡೆ ಆಗಲಿ. ಅದು ಜೀವನ ನಿರ್ವಹಣೆಗೆ ಖಂಡಿತವಾಗಲೂ ಸಾಕಾಗೋದಿಲ್ಲ. ಏನಿದ್ರೂ ಮೈಸೂರಿನಲ್ಲಿ ಜೀವನ ನಿರ್ವಹಣೆಗೆ ಒಂದು 30,000 ರೂಪಾಯಿ ಮೇಲೆ ಬೇಕಾಗುತ್ತೆ. ಬೇರೆ ಯಾವ ಕೆಲಸಕ್ಕೆ ಹೋದರೆ ನಮಗೆ ಇಷ್ಟೊಂದು ಸಿಗೋದಿಲ್ಲ. ಅದರಿಂದ ನಾನೊಂದು ಗೌರ್ಮೆಂಟ್ಗೆ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಬೈಕ್ ಟ್ಯಾಕ್ಸಿಯನ್ನು ಒಂದು ಇದನ್ನು ಕಾನೂನು ರೀತಿಯಲ್ಲಿ ನೀತಿ ನಿಯಮಗಳ ರೂಪಿಸಿ ನಮಗೆ ಪರ್ಮಿಷನ್ ಕೊಟ್ಟರೆ ತುಂಬ ಉಪಯುಕ್ತ ಆಗುತ್ತೆ. ಈಗ ನಮಗೆ rapido taxi ಏನಿದೆ, ನನ್ನ ಜೀವನದಲ್ಲಿ ನಿಜವಾಗ್ಲೂ ನಾನೀಗ 2-3 ಕಡೆ ಕೆಲಸ ಮಾಡಿದ್ದೀನಿ, ಇಷ್ಟು ಅರ್ನ್ ಮಾಡೋಕ್ಕೆ ಸಾಧ್ಯ ಆಗಿರಲಿಲ್ಲ. ನನ್ನ ಜೀವನ ಈಗ ನನ್ನ ಫ್ಯಾಮಿಲಿ ಎಲ್ಲ ತುಂಬ ಸಂತೋಷವಾಗಿ ಬದುಕ್ತಾ ಇದ್ದೀವಿ. ಅದಕ್ಕೆ ಕಾರಣ ಏನು ಅಂದರೆ rapido ಟ್ಯಾಕ್ಸಿನೇ. ಜೊತೆಗೆ ಏನಪ್ಪ ಅಂತಂದರೆ, ಇವಾಗ ಏನು ಬೈಕ್ ಟ್ಯಾಕ್ಸಿ ಮಾಡಿದಿರೋ ಇದರಲ್ಲಿ ನಿಮಗೆ ನ್ಯೂನತೆಗಳು ಕಾಣಿಸ್ಬೋದು, ಆದರೆ ಜನರ ಬದುಕಿಗೆ ಹೋಲಿಸ್ಕೊಂಡ್ರೆ ಅದು ಯಾವುದೂ ಅಷ್ಟೊಂದು ನೆಗೆಟಿವ್ ಇಂಪ್ಯಾಕ್ಟ್ ಕಾಣಿಸೋದಿಲ್ಲ. ಈಗ ನಮ್ಮನ್ನು ವಿರೋಧಿಸೋರು ಇರ್ಬೋದು, ಇರ್ತಾರೆ, ಅದು ಸರ್ವೇ ಸಾಮಾನ್ಯ. ಯಾವುದೇ ಒಂದು ವಿಷಯ ತೊಗೊಂಡ್ರೆ ಅಥವಾ ವ್ಯಕ್ತಿಗಳು ತೊಗೊಂಡ್ರೆ ವಿರೋಧಿಸೋರು ಇರ್ತವೆ, ಅದ್ರ ಪರವಾಗಿ ಮಾತಾಡೋಕೋರು ಇರ್ತಾರೆ. ಅದರಿಂದ ನಾನು ಕೇಳ್ಕೊಳ್ಳೋದಿಷ್ಟೇ, rapido bike ಟ್ಯಾಕ್ಸಿನ ಸಾಧ್ಯವಾದಷ್ಟು ಬೇಗ ನಮಗೆ ಒಂದು ಲೀಗಲ್ ಆಗಿ ಪರ್ಮಿಷನ್ ಕೊಡೋದಕ್ಕೆ ಅನುವು ಮಾಡಿಕೊಡಿ.
ಸರ್, ಅದೇ ಇವಾಗ ನಾವು
ಗ್ಯಾರಂಟಿ ಬೇಕಾ ನಿಮಗೆ?
ಸರ್, ನಮಗೆ rapidoನೇ ಬೇಕು ಸರ್, rapido bike taxi ಬೇಕು. ಯಾಕಂದರೆ ಗ್ಯಾರಂಟಿ ಒಂದಿನ ಬರುತ್ತೆ, 2 ದಿನ ಬರುತ್ತೆ, ಬಟ್ ಲೈಫ್ ಟೈಮು ಗ್ಯಾರಂಟಿ ನಂಬ್ಕೊಂಡು ನಾವು ಜೀವನ ಮಾಡೋಕ್ಕಾಗಲ್ಲ. ಸೊ ನಾವು ಇವತ್ತು 2017ರಿಂದ ಇಲ್ಲಿವರೆಗೂ rapido ನಂಬ್ಕೊಂಡು ಜೀವನ ಮಾಡಿದ್ದೀವಿ. ಸಮ್ ಟೈಮ್ ಪಾರ್ಟ್ ಟೈಮ್ ಮಾಡಿದ್ದೀವಿ, ಸಮ್ ಟೈಮ್ ಫುಲ್ ಟೈಮ್ ಮಾಡಿದ್ದೀವಿ. ಸೊ ನಂತರ ಲಕ್ಷಾಂತರ ಜನಗಳು ಇವತ್ತು ನಮ್ಮ karnatakaದಲ್ಲಿ ದುಡಿತಾ ಇದ್ದಾರೆ, ಅರ್ನ್ ಮಾಡ್ತಿದ್ದಾರೆ. ಸೊ ಅವ್ರೇನಂದರೆ ಅವ್ರದ್ದು ಏನು ಚೌಕಟ್ಟಲ್ಲಿ ಅವ್ರು ದುಡಿಮೆ ಮಾಡ್ಕೊ ಹೋಗ್ತಿದ್ದಾರೆ. ಸೊ ಇವತ್ತು ತುಂಬ ಜನ ಹೇಳ್ತಾರೆ rapido taxi ಆ ಥರ ಪ್ರಾಬ್ಲಮ್ ಆಗುತ್ತೆ ಅಂತ. ಸೊ ಆ ಥರ ಪ್ರಾಬ್ಲಮ್ ಆದರೆ ಕಸ್ಟಮರ್ ಯಾಕೆ ಸರ್ ಜಾಸ್ತಿ ಜನ ಬೇಡಿಕೆಯಿಂದ ಅವರೇ ಬುಕ್ ಮಾಡ್ಕೊಂಡು ಅವರೇ ತುಂಬಾ ರೇಟ್ಸ್ಗಳು ಸಿಗ್ತಾ ಇರುತ್ತೆ. ಸೊ ಆ ಥರಗಳು ನೋಡಿ, ಲಕ್ಷಾಂತರ ಜನ ಡೈಲಿ 1000 ರೂಪಾಯಿ ದುಡಿತೀವಿ ಅಂದರೆ, 1000 ಜನ ಡೈಲಿ 1000 ರೂಪಾಯಿ ದುಡಿತೀವಿ ಅಂದರೆ ಎಷ್ಟು ಲಕ್ಷ ದುಡ್ಡಾಯ್ತು ಸರ್. ಸೊ ಯಾಕಂದರೆ ಅವ್ರಿಗೆ ಹುಚ್ಚ ಸರ್ ಕಸ್ಟಮರ್ ನಮ್ಮ ಜೊತೆ ಬರಲಿಕ್ಕೆ. ಆ ಥರ ಅನ್ಸೇಫ್ ಅಂದರೆ ಅವ್ರು ಬೇರೆ ಏನಿದೆ ಬೇರೆ ಆಲ್ಟರ್ನೇಟ್ ನೋಡ್ಕೋತಾರೆ. ಸೊ ಸೇಫ್ ಆಗಿರೋದಕ್ಕೆ ಅವ್ರಿಗೆ ಒಂದು ಬಜೆಟ್ ಫ್ರೆಂಡ್ಲಿ ಆಗಿರೋದಕ್ಕೆ ಅವ್ರು ನಮ್ಮ ಜೊತೆ ಬರ್ತಿದ್ದಾರೆ. ಅದೇ ಥರ ನಮ್ಮ ಕ್ಯಾಪ್ಟನ್ಸ್ ಏನಿದ್ದಾರೆ, ನಮ್ಮ ಕಂಪ್ನಿ ಇದೆ, ಅವ್ರು ಬೆಸ್ಟ್ ಸರ್ವಿಸ್ ಕೊಡ್ತೈತೆ. ಸೊ ಅವ್ರಿಗೂ ಹ್ಯಾಪಿನೆಸ್ ಕೊಡ್ತೈತೆ. ಹಾಗಾಗಿ ಇವತ್ತು ತುಂಬ ಜನ ಯೂಸೇಜ್ ಮಾಡ್ತಿದ್ದಾರೆ. ಅದಕ್ಕೆ ಇವತ್ತು ತುಂಬ ಜನಗಳಿಗೆ ಕಣ್ಣು ಕೆಂಪಾಗ್ತಿದೆ. ಯಾಕೆಂದರೆ ಅವ್ರ ಕೆಲವು ಕಷ್ಟಪಡ್ಲಿಕ್ಕಾಗಲ್ಲ, ಕಷ್ಟಪಡೋರ್ನು ಬಿಟ್ಟು ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ, ಆ ಥರ ಆಗ್ತಿದೆ. ಸೊ ನಮಗೆ ಸರ್ ಸರ್ಕಾರ ಏನು ಕೊಟ್ಟರು ನಾವು ರೆಡಿ ಇದೀವಿ ಸರ್. rapido ಅಂತ ಯಾವುದೇ ಕಾರಣಕ್ಕೂ ಬ್ಯಾನ್ ಮಾಡೋಕ್ಕೆ ಬಿಡಲ್ಲ ಸರ್, ಮಾಡಲೂಬಾರ್ದು. ಯಾಕೆಂದರೆ rapido ಬ್ಯಾನ್ ಮಾಡ್ತಾರೆ, karnataka ದ ಲಕ್ಷಾಂತರ ಜನನ ಹೊಟ್ಟೆ ಮೇಲೆ ಹೊಡೆದಂಗೆ ಸರ್ಕಾರ ಮಾಡ್ದಂಗೆ ಆಗುತ್ತೆ ಸರ್. ಹಾಗೆ ನಾವು ಕೇಳ್ಕೊಳ್ಳೋದಂದ್ರೆ ದಯವಿಟ್ಟು ನಾವು ಕೈ ಮುಗಿದು ಕೇಳ್ಕೊತೀವಿ, rapido ಯಾವುದೇ ಥರ ನಿಲ್ಲಿಸಬೇಡಿ. ಏನಿದೆ ರೂಲ್ಸ್ ಆ್ಯಂಡ್ ಫಾರ್ಮಾಲಿಟೀಸ್ ಮಾಡ್ಕೊಂಡೋಗಿ ನಾವು ಮಾಡ್ಕೊ ಹೋಗ್ತಾ ಇರ್ತೀವಿ, ಬದ್ಧರಾಗಿರ್ತೀವಿ ಅಂತ ಕೇಳ್ಕೊತೀವಿ ಸರ್.
ಓಕೆ, ಈಗ ಇನ್ನೊಂದು 10-12 ದಿವಸ ಇದೆ, rapido ಬಂದ್ ಮಾಡಿ ಅಂತ ಕೋರ್ಟ್ ಕೂಡ ಹೇಳಿರುವಂಥದ್ದು. 12 ದಿನ ಆದಮೇಲೆ ಏನು ಮಾಡ್ತೀರಾ?
ಸೊ ಈಗ ಅದೇನೇ ಸರ್, ಈಗ ನಮಗೆ ಅದೇ ಒಂದು ನಮಗೆ ಸಮಸ್ಯೆ ಆಗಿರೋದು. ಈಗ ಇಲ್ಲಿವರೆಗೂ ಒಂದು ಯಾವುದೇ ಥರ ಟೆನ್ಷನ್ ಅಂದರೆ ವರ್ಕ್ ಮಾಡ್ಕೊ ಹೋಗ್ತಿದ್ವಿ, 1000 1,500 ದುಡ್ಕೊ ಹೋಗ್ತಿದ್ವಿ. ಸೊ ಎಷ್ಟೋ ಸರಿ ಮೈಕೇನೋ ಬಂದರೂ ನಾವು ಜೀವನ ಮಾಡ್ಕೊ ಹೋಗ್ತಿದ್ವಿ, ಅರ್ನ್ ಮಾಡ್ತಿದ್ವಿ, ಬಟ್ ಬೇರೆ ಕಡೆ ಕೆಲಸ ಮಾಡೋಕ್ಕಾಗ್ತಿತ್ತಿಲ್ಲ. ಸೊ ಇವತ್ತು ನಮಗೆ ಅದೇ ಒಂದು ಜಾಸ್ತಿ ಟೆನ್ಷನ್ ಆಗಿರೋದು, ಅದಕ್ಕೆ ಸೋತೋಗಿದ್ದೀವಿ ಸರ್. ಈಗ ಏನು ಮಾಡ್ತಿದೆ ಸರ್ಕಾರ ಅಂತ. ಬಟ್ ಯಾವುದೇ ಕಾರಣಕ್ಕೂ ದಯವಿಟ್ಟು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂದರೆ, ಯಾರೇ ಇದ್ರ ಮುಖಾಂತರ ಯಾರೇ ಬಂದು ಇದು ಮಾಡಿದ್ರು ದಯವಿಟ್ಟು ತಲೆ ಕೆಡಿಸ್ಕೋಬೇಡಿ. ಇದು rapido ಒಂದು ಲಕ್ಷಾಂತರ ಜನಕ್ಕೆ ಒಳ್ಳೇದಾಗಿದೆ. ಸೊ ಬೇರೆ ಹೆಂಗೆ ಜೀವನ ಮಾಡ್ತಾರೆ ಅದೇ ಥರ ನಾವೊಂದು ಬದುಕು ಕಟ್ಕೊಂಡಿದ್ದೀವಿ. ಇದರಿಂದ ಕಾನೂನು ಮಾಡ್ಕೊಡಿ, ನಾವು ರೆಡಿ ಇದ್ದೀವಿ. ನೀವೇನೇ ರೂಲ್ಸ್ ರೆಗ್ಯುಲೇಷನ್ ತೊಗೊಂಡ್ರು ನಾವು ಅಕ್ಸೆಪ್ಟ್ ಮಾಡ್ಕೋತೀವಿ. ನಾವು ಸರ್ಕಾರದ ಚೌಕಟ್ಟಲ್ಲೇ ನಾವು ನಡ್ಕೊಂಡು ಹೋಗ್ತೀವಿ, ಕೇಳ್ಕೊತೀವಿ ಸರ್.
ನಿಮ್ಮ ವೈಟ್ ಬೋರ್ಡ್ ಬೈಕ್ನ ಎಲ್ಲೋ ಬೋರ್ಡ್ ಮಾಡ್ಕೊಳ್ಳೋಕ್ಕೂ ರೆಡಿ ಇದೆ, ಅಥವಾ ವೈಟ್ ಬೋರ್ಡ್ನ ಏನೇನು ಕಾನೂನುಗಳಿದೆ ಅದೆಲ್ಲ ನಾವು ಪಾಲಿಸೋಕೆ ರೆಡಿ ಇದೀವಿ ಅಂತ
ಸರ್, ಇವಾಗ ಸರ್ಕಾರ ವೈಟ್ ಬೋರ್ಡ್ನ ಬೇರೆ ಥರ ಕಾನೂನು ಮಾಡೋಕ್ಕೂ ಮಾಡಿದ್ರು ನಾವು ರೆಡಿ ಇದ್ದೀವಿ. ವೈಟ್ ಬೋರ್ಡ್ನ ಎಲ್ಲೋ ಬೋರ್ಡ್ನ ಕನ್ವರ್ಟ್ ಮಾಡ್ಕೊಳ್ಳೋ ಅದಕ್ಕೂ ರೆಡಿ ಇದ್ದೀವಿ. ನಾವು ಏನು ಹೇಳ್ತಾರೆ ಮಾಡ್ತೀವಿ.
ನೀವು ಏನು ಹೇಳ್ತೀರೋ ಮಾಡ್ತೀವಿ, ಉದ್ಯೋಗ.
ಜೊತೆಗೆ ನಾವು ಇವತ್ತು ಆ್ಯಪಲ್ನ ಕ್ಯಾಪ್ಟನ್ಸ್ಗಳು ತೋರಿಸಂಗೆ ಸರ್, ನಾವು GST ಕೂಡ ನಾವು ಪೇ ಮಾಡ್ತಿದ್ವಿ. ಏನು ಕಸ್ಟಮರು ಅಮೌಂಟ್ ಕೊಡ್ತಾರೆ ಅದರಲ್ಲಿ ಸಮ್ ಪರ್ಸೆಂಟ್ ಗೌರ್ಮೆಂಟ್ಗೆ ಹೋಗ್ತಾಯಿದೆ ಸರ್. ಸೊ ಈ ಥರ ನಾವು ಮಾಡ್ತಿದ್ವಿ. ಯಾರಿಗೂ ನಾವು ಇವತ್ತು ಯಾವುದೇ ಥರ ಕೆಟ್ಟ ಕೆಲಸ ಮಾಡ್ತಿಲ್ಲ, ಯಾರಿಗೂ ತಲೆ ಹೊಡಿತಿಲ್ಲ, ರಾಜರಷ್ಟೇ ದುಡಿತಿದ್ದೀವಿ. ಯಾಕೆಂದರೆ ಇವತ್ತು ವೇಶ್ಯಾವಾಟಿಕೆ ಮಾಡೋರು ಚೆನ್ನಾಗಿ ಇದ್ದಾರೆ, ನಾವು ಕಷ್ಟಪಟ್ಟು ದುಡಿತಿರೋ ಕಳ್ಳರ ಥರ ಓಡಾಡ್ತಿದ್ದೀವಿ. ಹಾಗಾಗಿ ದಯವಿಟ್ಟು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂದರೆ, ಲಕ್ಷಾಂತರ ಜನಗಳ ಒಂದು ಬದುಕನ್ನು ಹಾಳು ಮಾಡಿಬಿಡಿ, ಅವ್ರ ಹೊಟ್ಟೆ ಮೇಲೆ ಹೊಡಿಬೇಡಿ ಅಂತ ಕೇಳ್ಕೊತಿದ್ದೀನಿ sir. Thank you sir, thank you sir.
ಇಲ್ಲಿ ಎರಡು ವಿಷಯ ಏನಂತಂದರೆ, rapido ಏನು ರೈಡರ್ಸ್ ಇದ್ದಾರೆ, ಕ್ಯಾಪ್ಟನ್ಗಳಿದ್ದಾರೆ, ಅವ್ರಿಗೆ ಉದ್ಯೋಗ ಸೃಷ್ಟಿಯಾಗುತ್ತೆ. ಇನ್ನು ಕೆಲವು ಪ್ಯಾಸೆಂಜರ್ ವಿಷಯದಲ್ಲಿ ನೋಡೋದಾದರೆ, ಕಡಿಮೆ ದುಡ್ಡಿಗೆ ನಾವು ಕರೆಕ್ಟ್ ಟೈಮ್ಗೆ ಜಾಗಕ್ಕೆ ರೀಚ್ ಆಗ್ಬೋದು. ಫೋನ್ ಮಾಡಿದ್ರೆ ಸಾಕು, ಅಥವಾ ಒಂದು ಮೆಸೇಜ್ ಮಾಡಿದ್ರೆ ನಮ್ಮ ಮನೆ ಹತ್ರ ಬಂದು ನಿಂತ್ಕೊಳ್ತಾರೆ. ಕೆಲವೊಂದು ಸಲ ಆಟೋದವ್ರ ಉಪಟಾಳದಿಂದ ನಾವು ಕೂಡ ರೋಸ್ ಹೋಗಿದ್ದೀವಿ ಅಂತ ಒಂದಷ್ಟು ಪ್ಯಾಸೆಂಜರ್ಗಳು ಕೂಡ ಮಾತಾಡಿದ್ದಾರೆ. ಹಾಗಂತ ನಾನು ಆಟೋ ವಿರುದ್ಧನೂ ಇಲ್ಲ, ಅವ್ರ ಪರವಾಗೂ ನಾನು ಮಾತಾಡಿದ್ದೀನಿ. ಆಟೋದವರು ಯಾವಾಗ ನೀವು ಮೀಟ್ರ್ ಹಾಕೊಳ್ಳದೆ ದರೋಡೆಗಳ ಕೆಲಸಗಳು ಮಾಡಿಕೊಂಡು ಬಾಯಿ ಬಂದಂಗೆಲ್ಲ ನಮಗೆ ಬೈಕೊಂಡು ದುಡ್ಡು ಕೊಡಲಿಲ್ಲ ಅಂದರೆ ಇವಾಗ ಯಾವ ನೀನೇ ಯಾವನೆಯ, ಏ ಕಂಡಿದ್ದೀನಿ ಹೋಗ್ಯಾ, ಈ ಥರ ಎಲ್ಲ ಲೂಟಿ ಮಾಡೋದ್ರಿಂದನೇ ಇವತ್ತು ಜನ rapido ಅಕ್ಸೆಪ್ಟ್ ಮಾಡ್ಕೊಂಡ್ರು. rapido ಅಕ್ಸೆಪ್ಟ್ ಮಾಡ್ಕೊಂಡ್ರೆ ಒಂದಷ್ಟು ಜನ ಉದ್ಯೋಗನ ಸೃಷ್ಟಿ ಮಾಡ್ಕೊಂಡ್ರು.
ಈಗ ನೀವೇನೇ ಕಾನೂನುಗಳನ್ನ ಮಾಡಿದ್ರು ಕೂಡ ನಾವು rapidoದಲ್ಲಿ ನಾವು ಅದನ್ನು ಪಾಲಿಸೋಕೆ ರೆಡಿ ಇದ್ದೀವಿ, ಏನಾದರೂ ಕಾನೂನು ಮಾಡಿ ನಮ್ಗೆ ಉದ್ಯೋಗ ಕೊಡಿ ಅಂತ ಕೇಳ್ತಿದ್ದಾರೆ. ಗ್ಯಾರಂಟಿ ಬೇಡ ಸ್ವಾಮಿ, 25-30 ಸಾವಿರ ನಾವು ಸಂಪಾದನೆ ಮಾಡ್ತೀವಿ, 5,000 ಕೊಟ್ಬಿಟ್ಟು ಭಿಕ್ಷೆ ಹತ್ರ ಕೊಟ್ಟೆ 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 ಅಂತ ಅಷ್ಟೊಂದು ಆಡ್ಕೊಳ್ಳೋದು, ಕಿಂಡಲ್ ಮಾಡೋದು ಬೇಡ ಅಂತ ಅವ್ರು ಹೇಳ್ತಿರುವಂಥದ್ದು. ಎನಿವೇಸ್ ನೋಡಿ, ಇಷ್ಟೊಂದು ಜನ ಎಲ್ಲ ಕೂಡ rapido ಕ್ಯಾಪ್ಟನ್ಗಳೇ ಎಲ್ಲ ಬಂದು ನಿಂತ್ಬಿಟ್ಟಿದ್ರೆ ಮುಂದೆ ಏನು ಅಂತ.
ಸರ್ಕಾರ ಇರೋ ತನಕ ನಮಗೆ ಎಲ್ಲ ಥರದ ಸೌಕರ್ಯ ಮಾಡುತ್ತೆ. ಸರ್ಕಾರ ಹೋದ್ಮೇಲೆ ನಮ್ಮ ಜೀವನ what about next ಏನು ಮಾಡಬೇಕಂತ ಗೊತ್ತಾಗಲ್ಲ. ಯಾಕೆ 5 ವರ್ಷ ಇರುತ್ತೆ, 5 ವರ್ಷ ಆದ ನಂತರ ಯಾರು 2,000 ಕೊಡ್ತಾರೆ, ಯಾರು ಕರೆಂಟ್ ಬಿಲ್ ಕೊಡ್ತಾರೆ? ಇವಾಗಲೇ ಹಾಲಿನ ರೇಟ್ ನೋಡ್ಬೋದು, 1 ಲೀಟ್ರ್ ಹಾಲು ತಗೋತೀವಿ ಅಂದರೆ ಗಗನಕ್ಕೇರಿದೆ. ಇವತ್ತು ಹಾಲು ಕುಡಿಯೋಕ್ಕೂ ಆಯ್ತಲ್ಲ, ಈಗ ಎಣ್ಣೆ ಕುಡಿ ಎಣ್ಣೆ ಕುಡಿಯೋಕ್ಕೂ ಆಯ್ತಲ್ಲ, ಆ ಥರ ಆಗಿದೆ. ಸೊ ಈ ಥರ ಆಗಿರ್ಬೇಕಾದ್ರೆ ಇಲ್ಲಿ 1,000 ರೂಪಾಯಿ ದುಡ್ದುಬಿಟ್ಟು 1,000 ರೂಪಾಯಿ ಅಲ್ಲೇ ಖರ್ಚು ಮಾಡ್ತಿದ್ದೀವಿ. ಹಾಗಾಗಿ ನಾವು ಕೇಳ್ಕೊಳ್ಳೋದೇನಪ್ಪ ಅಂದರೆ, ಏನಿವತ್ತು ಜನಗಳಿಗೆ ಅವಶ್ಯಕತೆ ಇದೆ ಅದನ್ನು ನಾವು ಉದ್ಯೋಗ ರೂಪಿಸ್ಕೊಡಿ. ಉದ್ಯೋಗ ಬಿಟ್ಟು ಬೇರೆ ಏನು ಬೇಡ. ಉದ್ಯೋಗ ಕೇಳ್ತೀವಿ, ನಿಮ್ಮ ಹತ್ರ ಏನು ಕೋಟಿ ಕೊಡಿ ಏನು ಕೇಳ್ತಿಲ್ಲ. ಏನಿದೆ ಆ್ಯಸ್ it is ಏನಿದೆ ಫಾರ್ಮಾಲಿಟೀಸ್ ನಮಗೆ ಮುಂದೆ ಏನಾದ್ರು ಒಳ್ಳೇದು ಮಾಡಿಕೊಡಿ. ನಿಮ್ಮ ಏನು ರೂಲ್ಸ್ ರೆಗ್ಯುಲೇಷನ್ ನಾವು ಪಾಲಿಸಿ ರೆಡಿ ಇದ್ದೀವಿ. ನಾವು ಎಂಟೈರ್ karnataka ಕ್ಯಾಪ್ಟನ್ಸ್ ನಾವು ರೆಡಿ ಇದ್ದೀವಿ sir. Thank you, thank you sir.
ಈಗ ಗ್ಯಾರಂಟಿ ನಮ್ಗೆ ಬೇಡ, ಬೇಕಾ ಬೈಕ್ ಟ್ಯಾಕ್ಸಿ ಕೊಡಿ ಅಂದರೆ ಯಾವ್ದು ಸೆಲೆಕ್ಟ್ ಮಾಡ್ಕೊತೀರಾ?
ಸರ್, ನಮಗೆ ಗ್ಯಾರಂಟಿ ಅವಶ್ಯಕತೆನೇ ಇಲ್ಲ ಸರ್. ನಾವು ದುಡಿದು ತಿನ್ನೋದನ್ನು ಕಲ್ತಿದ್ದೀವಿ, ಹಾಗೆ ಬದುಕ್ತೀವಿ. ಆ ಗ್ಯಾರಂಟಿನ ಅವರೇ ಇಟ್ಕೊಳ್ಳಿ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಗ್ಯಾರಂಟಿ ಅವ್ರನ್ನ ಅವರೇ ಇಟ್ಕೊಳ್ಳಿ. ನಮಗೆ ದುಡಿದು ಬದುಕ್ತಾ ಇದೀವಲ್ಲ, ಇದನ್ನು ಕಿತ್ಕೊಳ್ಳದೇನೆ ನಮಗೆ ಬದುಕೋಕೆ ಅವಕಾಶ ಮಾಡಿಕೊಳ್ಳಿ. ಈ ಗ್ಯಾರಂಟಿ ಯೋಜನೆಗಳು ಅಂತ ಏನು ನಮ್ಮ ಸರ್ಕಾರ ನೀಡ್ತಾ ಇದೆ, ಈ ಗ್ಯಾರಂಟಿ ಯೋಜನೆಗಳಿಂದ ಈಗ 6 ಲಕ್ಷ ಕೋಟಿ ಸಾಲ ಇದೆ ನಮ್ಮ karnataka ಸರ್ಕಾರದ ಮೇಲೆ. ಇದು ಜನರ ಮೇಲೇ ಹೊರೆ ಆಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ಅದರಿಂದ ಉಪಯೋಗ ಇಲ್ಲ. ಈ ಗೌರ್ಮೆಂಟ್ ಏನು ಮಾಡ್ತಾರೆ, ಜನರಿಗೆ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು karnataka ಸಾಲನ ಇನ್ನಷ್ಟು ಜಾಸ್ತಿ ಮಾಡ್ತಾರೆ. ನೆಕ್ಸ್ಟ್ ಗೌರ್ಮೆಂಟ್ ಏನು ಬರುತ್ತೋ ಅದು ಆ ಸಾಲ ತೀರ್ಸೋದಕ್ಕೇ ಒದ್ದಾಡುತ್ತೆ ಹೊರತು ಇನ್ನು ಅಭಿವೃದ್ಧಿ ಯೋಜನೆಗಳಾಗಲ್ಲ. ಇದನ್ನು ತುಂಬ ಹಿರಿಯರಾದ ಅಟಲ್ ಬಿಹಾರಿ ವಾಜಪೇಯಿ ಅವರು ಮೊದಲೇ ಹೇಳಿದರು, ಜನರಿಗೆ ಉಚಿತವಾಗಿ ಬೇಕಾಗಿರೋದು ಆಹಾರ ಅಥವಾ ಇವ್ರೇನು ಕೊಡ್ತಾ ಇರೋ ಸಾರಿಗೆ ವ್ಯವಸ್ಥೆ ಅದಲ್ಲ, ಅವರಿಗೆ ಎಜುಕೇಷನನ್ನು ಫ್ರೀ ಕೊಡಿ. ಯಾವ ಜಾತಿ ಬೇಡ, ಧರ್ಮ ಬೇಡ, ಏನೂ ಬೇಡ. ಯಾರು ಎಷ್ಟು ಎಜುಕೇಷನ್ನ ಓದ್ತಾರೋ ಅವ್ರು ಓದಲಿ, ಅವ್ರಿಗೆ ಫ್ರೀಯಾಗಿ ಕಲ್ಪಿಸ್ಕೊಡಿ. ಅದ್ರ ಜೊತೆಗೇನು ಆರೋಗ್ಯ ಹಾಸ್ಪಿಟಲ್ಗಳು ಏನಿರ್ತದೋ ಅದನ್ನು ಉಚಿತವಾಗಿ ಸೇವೆ ಕೊಡಿ, ಅದನ್ನು ಮಾಡಿ. ಅದನ್ನು ಬಿಟ್ಟು ನೀವು 2,000 ರೂಪಾಯಿ ಕೊಡ್ತೀವಿ ತಗೊಳ್ಳಿ, ಖರ್ಚು ಮಾಡ್ಕೊಳ್ಳಿ, ಫ್ರೀಯಾಗಿ ಓಡಾಡಿ. ಯಾರೋ ಸರ್ ಅವ್ರಿಗೆ ಲಕ್ಷಾಂತರ ರೂಪಾಯಿ ಸಂಬಳ ಬರುತ್ತೆ, ಅವ್ರು ಏನಕ್ಕೆ ಸರ್ ಉಚಿತವಾಗಿ ಅವರು ಟ್ರಾವೆಲ್ ಮಾಡಬೇಕು?
ಕರೆಕ್ಟ್. ಮಾನದಂಡಗಳೇ ಇಲ್ವಾ ಇದಕ್ಕೆಲ್ಲ?
ಮಾನದಂಡಗಳಿಲ್ವಾ? ಎಲ್ರಿಗೂ ಅವ್ರಿಗೆ ಫ್ರೀಯಾಗಿ ತಗೊಳ್ಳಿ, ಉಚಿತವಾಗಿ ಬಳಸಿ ಅಂತಂದರೆ ಅದು ದಿವಾಳಿ ಆಗುತ್ತೆ.
ಮಾನದಂಡಗಳಿದೆ.
ಇವಾಗಲೇ ಇದೇ ರೀತಿ ಪಕ್ಕದ ಕೇರಳ ರಾಜ್ಯದಲ್ಲೂ ಕೂಡ ದಿವಾಳಿಯಾಗಿ ಆಲ್ರೆಡಿ ಅವರು ತುಂಬ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ karnataka ಸರ್ಕಾರ ಕೂಡ ಮುಂದೆ ಆ ಥರ ಆಗಬಾರ್ದು ಅಂತಂದರೆ ಈ ಬಿಟ್ಟಿ ಯೋಗ್ಯಗಳನ್ನು, ಬಿಟ್ಟಿ ಭಾಗ್ಯಗಳನ್ನು, ಜನರ ಕಣ್ಣಿಗೆ ಮಣ್ಣೆರಚುವಂಥ ಕೆಲಸಗಳನ್ನು ಏನು ಮಾಡ್ತಾ ಇದ್ದಾರೆ ಅವರು, ಅದನ್ನೆಲ್ಲ ಹೊರತುಪಡಿಸಿ ಜನರಿಗೆ ದುಡಿದು ಬದುಕೋದನ್ನು ಕಲಿಸ್ಬೇಕು. ಅದನ್ನು ಕಲಿಸ್ಬೇಕು ಅಂದರೆ ನಮ್ಮ ತರಹ ಈಗ ಒಂದು ಸಣ್ಣ ವೃತ್ತಿಯನ್ನು ಬದುಕೊಂಡು ಹೇಗೆ ನಾವು ಜೀವನ ಮಾಡ್ತಿದ್ವಿ, ಇಂಥವಕ್ಕೆ ಪರ್ಮಿಷನ್ ಕೊಟ್ಟು ನಮ್ಮನ್ನು ಗೌರವಿಸುವಂಥ ಕೆಲಸವನ್ನು ಮಾಡಬೇಕು ಹೊರತು ಜನಗಳನ್ನ ಸೋಮಾರಿಗಳಾಗಿ ಮಾಡಬೇಡಿ.
ಇದು wrightnews.